Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಕೆಲವೊಂದು ದಿನಗಳು ಅನ್ನೋದು ತುಂಬ ಅದ್ಭುತವಾಗಿರುತ್ತೆ, ವಿಶೇಷವಾಗಿರುತ್ತೆ. ನಮ್ಮ ಸಮಸ್ಯೆಗಳನ್ನು ಚಿಟಿಕೆ ಹೊಡೆಯುವಷ್ಟರಲ್ಲೇ ನಿವಾರಣೆ ಮಾಡುವಂಥ ಶಕ್ತಿ ಆ ದಿನಕ್ಕಿರುತ್ತೆ. ಆ ದಿನ ಅಂದರೆ ನೋಡಿ, ಕೆಲವೊಂದು ನಾವೀಗ ಅಮಾವಾಸ್ಯೆ ಪೌರ್ಣಮಿ ಅನ್ನೋದು ಯಾವ ರೀತಿ ತಗೊಳ್ತೀವಿ ನೋಡಿ ಪರಿಗಣನೆಗೆ, ಅಷ್ಟು ಶಕ್ತಿ ಹೊಂದಿರುವಂಥ ಏಂಜಲ್ ಡೇ ಅಂತ ಹೇಳಬಹುದು. 10/10 ಈ ಏಂಜಲ್ ಡೇ ಅನ್ನೋದು ಏಂಜಲ್ಸ್ ಅಂದರೆ ದೇವತೆಗಳು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸುತ್ತೆ. ನಾವು ಏನು ಕೇಳ್ಕೊಳ್ತೀವೋ ಅದಕ್ಕೆ ತಥಾಸ್ತು ಅಂತ ಹೇಳುವಂಥ ದಿನ ಇದು ಪೂರ್ತಿಯಾಗಿ ಇರುತ್ತೆ ಸ್ನೇಹಿತರೆ. ಹೌದು, ನೀವು ನಂಬಿದ್ರು ಬಿಟ್ಟರು, ಯಾಕಂದರೆ ಏಂಜಲ್ಸ್ ದೇವತೆಗಳು ನಮಗೆ ಪ್ರಕೃತಿಯಲ್ಲಿ ಪಾಸಿಟಿವ್ ನೆಗೆಟಿವ್ ಎರಡೂ ಕೂಡ ಸಂಘರ್ಷ ನಡೀತಾ ಇರುತ್ತೆ. ಯಾವುದನ್ನು ಜಾಸ್ತಿ ನಾವು ರಿಸೀವ್ ಮಾಡ್ಕೊಳ್ತೀವಿ, ಯಾವುದರ ಕಡೆ ಜಾಸ್ತಿ ನಮ್ಮ ಮನಸ್ಸು ಎಳೆಯುತ್ತೆ ಅದರ ಕಡೆ ಆಗೋದು ಅಂದರೆ ಕಾರ್ಯಗಳು ಕೂಡ. ಅದಕ್ಕೆ ಯಾವಾಗಲೂ ಅಷ್ಟೇ ಪಾಸಿಟಿವ್ ಆಗಿದ್ದಾಗ ಆ ಶಕ್ತಿ ಅನ್ನೋದು ಒಂಥರ ನಮಗೆ ಒಂದು ಬೂಸ್ಟರ್ ಥರ ಸ್ನೇಹಿತರೆ. ಆಗೋದೇ ಇಲ್ಲ ಅನ್ನುವಂಥ ಯಾವುದೇ ಕಾರ್ಯ ಕೆಲಸ ಇರಬಹುದು, ಆಗಲ್ಲ ಅಂತಂದಾಗ ನಮಗೆ ನಿರುತ್ಸಾಹ ಬಂದುಬಿಡುತ್ತೆ, ಆಗೋದಿಲ್ಲ ಬಿಡಿ ಅಂತಂದ್ಬಿಟ್ಟು. ಆದರೆ ಆಗುತ್ತೆ ಅಂತ ಹೇಳಿದಾಗ ನಮ್ಮ ಬ್ರೈನ್ಗೆ ಆ ಪಾಸಿಟಿವನ್ನು ನಾವು ಪಾಸ್ ಮಾಡಿದಾಗ ಏನಾಗುತ್ತೆ ಅಂದರೆ ನಿಜವಾಗ್ಲೂ ಒಂದು ಎನರ್ಜಿ ಬೂಸ್ಟರು ನಮಗೇನೆ ಗೊತ್ತಿಲ್ಲದೆ ಆ ಚೈತನ್ಯ ಅನ್ನೋದು ಬರುತ್ತೆ. ಅದಕ್ಕೆ ಈ ರೀತಿಯ ದಿನಗಳಲ್ಲಿ ನಾವು ಅಂದ್ಕೊಳ್ಬೇಕು ಅಂದರೆ ನಮ್ಮ ಕೆಲಸಗಳು ನಡೆಯುತ್ತೆ, ನಮಗೆ ನಾವು ಹಾರ್ಡ್ ವರ್ಕ್ ಮಾಡ್ತಾಯಿದ್ದೀವಿ, ಹಾರ್ಡ್ ವರ್ಕ್ ಜೊತೆ ಲಕ್ಕು ಅನ್ನೋದು ಕೂಡ ಬಹಳನೇ ಮುಖ್ಯವಾಗಿರುತ್ತೆ, ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. ಎಷ್ಟೋ ವರ್ಷಗಳಿಂದ ಸುಮ್ಮನೆ ಹಾರ್ಡ್ ವರ್ಕ್ ಮಾಡ್ತಾಯಿದ್ದೀವಿ, ದುಡಿತಾ ಇದ್ದೀವಿ, ದುಡಿತಾ ಇದ್ದೀವಿ, ಆರು ಕತ್ತಾ ಇಲ್ಲ, ಮೂರಕ್ಕೆ ಇಳಿತಾ ಇಲ್ಲ, ಏನು ಲೈಫಪ್ಪ ಇದು. ಆದರೆ ತುಂಬ ಸ್ಮಾರ್ಟ್ ವರ್ಕ್ ಮಾಡ್ತಾ ಇರುವಂಥವರು ಎಷ್ಟು ಚೆನ್ನಾಗಿ ಮುಂದೆ ಓಡ್ತಾ ಇದ್ದಾರೆ. ನಮಗಿಂತ ಎಷ್ಟೋ ಹಿಂದಿದ್ರು, ಈಗ ನೋಡಿದ್ರೆ ತುಂಬ ಮುಂದೆ ಹೋಗಿದ್ದಾರೆ. ಹೌದು, ಇದೆಲ್ಲವೂ ಕೂಡ ನಾವು ನಮ್ಮ ಸೊಸೈಟಿಯಲ್ಲೇ ನಮಗೆ ಗೊತ್ತಿರುವಂಥವರೇ ನಮ್ಮ ಅಕ್ಕಪಕ್ಕದಲ್ಲೇ ನೋಡ್ತಾ ಇರ್ತೀವಿ, ಇದು ನಿಜ ಕೂಡ. ಅದಕ್ಕೆ ಈ ರೀತಿಯ ದಿನಗಳಲ್ಲಿ ನಿಮ್ಗೆ ಏನಾದರೂ ಕೋರಿಕೆ ಇದ್ದರೆ ಸಂಕಲ್ಪದ ಮುಖಾಂತರ ತೀರಿಸ್ಕೊಳ್ಳಿ ಸ್ನೇಹಿತರೆ. ನಾವು ಯಾವಾಗಲೂ ಅಷ್ಟೇ ಕಷ್ಟಪಡಲೇಬೇಕು, ದುಡಿಬೇಕು, ಅದರ ಜೊತೆ ಈ ಪರಿಹಾರಗಳು ನಮಗೆ ಇನ್ನಷ್ಟು ಜಾಸ್ತಿ ಒಂದು ಚೈತನ್ಯವನ್ನು ಕೊಡುತ್ತೆ. ನಾವೇನು ಕೆಲಸ ಮಾಡಿಕೊಳ್ಳದೆ ಯಾವುದೇ ರೀತಿಯಾದಂಥ ಪರಿಹಾರಗಳನ್ನು ನಾವು ಮಾಡೋದಕ್ಕಾಗೋದಿಲ್ಲ. ಪರಿಹಾರಗಳು ಅನ್ನೋದು ಮನುಷ್ಯನಿಗೆ ಬರುವಂಥ ಸಮಸ್ಯೆಗಳನ್ನು ತೀರಿಸೋದಕ್ಕೆ ಅಂತಲೇ ಇರುವಂಥದ್ದು. ನಾವು ಕೂತ್ಕೊಂಡು ಪರಿಹಾರಗಳು ಮಾಡ್ತೀವಿ, ದಿನ ಪೂರ್ತಿ ನಾವು ಪೂಜೆ ಮಾಡ್ತೀವಿ, ಆದರೂ ನಮ್ಗೆ ಒಳ್ಳೆಯದಾಗಲ್ಲ. ನೋಡಿ, ನಾವು ದಿನ ಪೂರ್ತಿ ಆ ಒಂದು ಸಮಯವನ್ನು ವ್ಯರ್ಥ ಮಾಡ್ತಾ ಇರ್ತೀವಿ ಅಂತಲೇ ಅರ್ಥ ಆಗುತ್ತೆ. ಯಾಕಂದರೆ ದೇವರಿಗೂ ಕೂಡ ನಾವು ಕೆಲಸ ಕಾರ್ಯ ಮಾಡಬೇಕು, ಬಂದಿರುವಂಥದ್ದು ನಾವು ಕಾರ್ಯವನ್ನು ಮಾಡೋದಕ್ಕೆ ಅಂತಲೇ ನಮ್ಮ ಕರ್ಮವನ್ನು, ಅಂದರೆ ಕರ್ಮ ಅಂದರೆ ಒಳ್ಳೆಯದ್ದು ಕೆಟ್ಟದ್ದು ಎರಡೂ ಇರುತ್ತೆ ಸ್ನೇಹಿತರೆ. ದಿನಪೂರ್ತಿ ನಾವು ಯಾವುದ್ರಲ್ಲೂ ಕೂಡ ಒಂದೇ ವಿಚಾರದಲ್ಲಿ ಇರೋದಕ್ಕಾಗೋದಿಲ್ಲ. ಕೆಲಸದಲ್ಲೇ ನಾವು ದೇವರನ್ನು ಕಾಣಬೇಕು. ಕಾಯಕವೇ ಕೈಲಾಸ ಅನ್ನೋದಿದೆ ಅಲ್ವಾ, ಆ ಥರ ಇದನ್ನು ಮಾಡ್ಕೊಳ್ತಾ ನಾವು ಈ ಪರಿಹಾರ ಅನ್ನೋದು ರಾತ್ರಿ 10:59ರವರೆಗೂ ಅದರ ಒಂದು ಸಮಯ ಅನ್ನೋದು, ಅಮೃತ ಗಳಿಗೆಗಳು ಅನ್ನೋದು ತುಂಬಾ ಚೆನ್ನಾಗಿದೆ. ಇದನ್ನು ನೀವು ಮಾಡ್ಕೊಳ್ಳಿ. ಯಾಕಂದರೆ ನಾವು ಯಾವಾಗಲೂ ಅಕ್ಕ ನಾವು ತುಂಬಾ ಕೇಳ್ತೀವಿ, ನಂಬ್ತೀವಿ, ಆದರೂ ಕೂಡ ನಮಗೆ ಯಾಕೋ ಸರಿಯಾಗಿ ಆಗ್ತಾ ಇಲ್ಲ, ನಮ್ಮ ಸಮಸ್ಯೆಗಳು ತೀರ್ತಾ ಇಲ್ಲ ಅಂತ ಈ ರೀತಿಯ ದಿನಗಳನ್ನು ಆಯ್ಕೆ ಮಾಡ್ಕೊಳ್ಳಿ. ಒಂದು ಪೇಪರ್ ಆದರೂ ತಗೊಳ್ಬಹುದು. ಇಲ್ಲೊಂದು ತೋರಿಸ್ತೀನಿ ಸ್ನೇಹಿತರೆ, ಏಂಜಲ್ ನಂಬರ್ಸ್ ಅಂತ ನಾವು ಎಷ್ಟು ಶಕ್ತಿ ಹೊಂದಿರುವಂಥ ಸಂಖ್ಯೆಗಳನ್ನು ಆಯ್ಕೆ ಮಾಡ್ಕೊಳ್ತೀವಲ್ವ, ಅದೇ ಥರನೇ ನಮಗೆ ಸ್ವಿಚ್ ವರ್ಡ್ಸ್ ಅನ್ನೋದು ಕೂಡ ತುಂಬ ಕೆಲಸ ಮಾಡುತ್ತೆ, ಕೋರಿಕೆಗಳನ್ನು ನೆರವೇರಿಸುತ್ತೆ, ಮಂತ್ರಕ್ಕೆ ಸಮಾನವಾಗಿರುವಂಥದ್ದು. ನಾವು ಮಂತ್ರಗಳನ್ನು ಯಾವ ರೀತಿ ಒಂದು ಪಠಣೆ ಮಾಡ್ತೀವಿ ನೋಡಿ, ಆ ಥರನೇ ನಮಗೆ ಈ ಸ್ವಿಚ್ ವರ್ಡ್ಸ್ ಕೂಡ. ಇದಕ್ಕೆ ನಂಬಿಕೆ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಇದನ್ನು ಮಾಡ್ಕೊಳ್ಬೇಕಾದ್ರೆ ನಮಗೆ ಯಾವುದೊಂದು ರಿಸ್ಟ್ರಿಕ್ಷನ್ ಇಲ್ಲ ಸ್ನೇಹಿತರೆ. ಸ್ನಾನ ಮಾಡಿಲ್ಲ, ನಾನ್ ವೆಜ್ ತಿಂದಿದ್ದೀವಿ, ಪೀರಿಯಡ್ಸ್ ಆಗಿದ್ದೀವಿ, ಈ ಥರ ಹತ್ತು ಹಲವು ಇರುತ್ತೆ. ಅಂಥವರು ಅದನ್ನೆಲ್ಲ ಬದಿಗಿಟ್ಟು ಆರಾಮಾಗಿ ಮಾಡ್ಕೊಳ್ಳಿ. Tap 10 10 magic now done ಈ ಥರ ಇರುತ್ತೆ. ಇದನ್ನು ನೀವು ಬರೆದ್ರೂ ಸರಿಯೇ ಅಥವಾ ಹಾಗೆ ಹೇಳ್ಕೊಳ್ತೀವಿ ಅನ್ನೋದಿದ್ರೂ ಕೂಡ ಆರಾಮಾಗಿ ಹೇಳ್ಕೊಳ್ಬೋದು. ಒಂದು ಸರಿ ಬರೆದುಬಿಟ್ಟು ನಿಮ್ಮ ಕೋರಿಕೆಗಳಿರುತ್ತಲ್ವ, ಅವುಗಳನ್ನು ಒಂದು ಪಾಸಿಟಿವ್ ರೀತಿಯಲ್ಲೇ ಆಗಿದೆ ಅಂತ, ಮದುವೆ ಸೆಟ್ ಆಗ್ತಾಯಿಲ್ಲ, ತುಂಬ ದಿನಗಳಿಂದ ನಮಗೆ ಏಜ್ ಬಾರ್ ಆಗ್ತಾಯಿದೆ ಅಂತ ಹೇಳಿದ್ರೆ ಅವರುಗಳು ನಮಗೆ ಈಗ ಒಳ್ಳೆ ನಮಗೆ ಒಂದು ಮ್ಯಾಚಿಂಗ್ ಬಂದಿದೆ, ಅಥವಾ ದಂಪತಿಗಳು ನಮಗೆ ಒಂದು ನಾವು ಗುಡ್ ನ್ಯೂಸ್ ಕೇಳೋ ಒಂದು ಹತ್ತಿರದಲ್ಲೇ ಆ ಒಂದು ವೇನಲ್ಲಿ ಇದ್ದೀವಿ. ಈ ಥರ ನೀವು ಯಾವುದಾದ್ರೂ ಒಂದು ಆಗ್ತಾ ಇಲ್ಲ ನಮ್ಮ ಲೈಫಲ್ಲಿ ಅನ್ನೋದನ್ನು ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡಿಕೊಂಡಿದ್ದೆ ಕೇಳ್ಕೊಳ್ಳಿ. ಬ್ರಹ್ಮಾಂಡವನ್ನು ಈ ಒಂದು ಎಲ್ಲ ರೀತಿಯ ಈ ಸಮಸ್ಯೆಗಳು ಅನ್ನೋದು ಸಮಸ್ಯೆನೇ ಆಗಿರೋದಿಲ್ಲ ಸ್ನೇಹಿತರೆ. ನಂಬಿಕೆಯಿಂದ ಮಾಡಿಕೊಂಡಾಗ ಪರಿಪೂರ್ಣವಾದಂಥ ಒಂದು ಫಲ ಅನ್ನೋದು ಸಿಗುತ್ತೆ. ಒಂದು ಪೇಪರಲ್ಲಿ ನೀವು ಬರೀಬಹುದು. ಬರೆದುಬಿಟ್ಟು ತಲೆದಿಂಬಿನ ಕೆಳಗೆ ಇಟ್ಕೊಳ್ಳಿ. ತಲೆದಿಂಬಿನ ಕೆಳಗೆ ನಾವು ಮಲಗುವಂಥ ಜಾಗ ಅನ್ನೋದು ಎಷ್ಟು ಒಂದು ಪಾಸಿಟಿವ್ ಆಗಿರುತ್ತೆ ಅಂದರೆ, ನಾವು ರಾತ್ರಿ ಮಲಗುವಾಗ ಬ್ರೈನ್ಗೆ ನಾವು ಅದನ್ನು ಪಾಸ್ ಮಾಡ್ತೀವಿ. ಅಂದರೆ ನಮಗೆ ಈ ಕೆಲಸ ಆಗಬೇಕು ಅಂತ ಸಬ್ ಕಾನ್ಷಿಯಸ್ ಮೈಂಡ್ ಅಲರ್ಟ್ ಆಗಿರುತ್ತೆ. ಆ ಸಮಯಕ್ಕೆ ನಮಗೆ ಅದು ಪುಷ್ ಮಾಡುತ್ತೆ. ಅಂದರೆ ಈ ಕಾರ್ಯ ಆಗಬೇಕು, ಈ ಕೆಲಸ ಆಗಬೇಕು, ಆಗುತ್ತೆ ಅನ್ನೋದು ನಾವು ಅಂದ್ಕೊಂಡು ಮಲ್ಕೊಳ್ತೀವಲ್ವ, ಅದು ನಮಗೆ ಒಂದು ಎನರ್ಜಿ ಥರ ಪುಷ್ ಮಾಡುತ್ತೆ, ನಮ್ಮ ಬ್ರೈನ್ ಪಾಸ್ ಮಾಡುತ್ತೆ. ಆಗ ನಮಗೆ ಅದು ಏನು ಮಾಡಬೇಕು ಅನ್ನೋದಕ್ಕೆ ನಾವು ಬೆಳಗ್ಗೆ ಎದ್ದಾಗ ಆ ಒಂದು ಫ್ರೆಶ್ ಫೀಲ್ ಆಗುತ್ತೆ. ಏನಾದರೂ ಮಾಡಲೇಬೇಕಲ್ವಾ ಅನ್ನೋದು ಐಡಿಯಾ ಬರುತ್ತೆ. ತಪ್ಪದೆ ಆ ಕಾರ್ಯನ ನಾವು ಮಾಡೋದಕ್ಕೆ ಬೇಗ ರೆಡಿ ಆಗ್ತೀವಿ. ಇಷ್ಟು ಮಾಡ್ಕೊಳ್ಳಿ, ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ.